ಹಾಸನ ಜಿಲ್ಲೆಯ ಮಲೆನಾಡು ಭಾಗದ ಜನರ ನಿದ್ದೆಗೆಡಿಸಿದ ಒಂಟಿ ಸಲಗ. ಗ್ರಾಮದೊಳಗೆ ಎಂಟ್ರಿ ಕೊಡುತ್ತಿರುವ ಕರಡಿ ಹೆಸರಿನ ನರಹಂತಕ ಕಾಡಾನೆ. ಸಕಲೇಶಪುರ ತಾಲೂಕಿನ ಬಾಳುಪೇಟೆ, ಲಕ್ಕುಂದ, ಇರುಕುರಹಳ್ಳಿ ಗ್ರಾಮಗಳಲ್ಲಿ ಕಾಣಿಸಿಕೊಳ್ಳುತ್ತಿರುವ ಕಾಡಾನೆ. ಭುವನೇಶ್ವರಿ, ಓಲ್ಡ್‌ಬೆಲ್ಟ್ ಹೆಸರಿನ ಕಾಡಾನೆಗಳ ಗುಂಪಿನಲ್ಲಿ ಇರುತ್ತಿದ್ದ ಕಾಡಾನೆ ಕೆಲ ದಿನಗಳಿಂದ ಗುಂಪಿನಿಂದ ಬೇರ್ಪಟ್ಟಿರುವ ನರಹಂತಕ ಸಲಗ. ಬೇಲೂರು ತಾಲೂಕಿನ ಮತ್ತಾವರ ಗ್ರಾಮದಲ್ಲಿ ವಸಂತ್ ಎಂಬುವವರನ್ನು ಬಲಿ ಪಡೆದಿದ್ದ ಕಾಡಾನೆ ಇದೀಗ ಸಕಲೇಶಪುರ ತಾಲೂಕಿನ ಜನನಿಬಿಡ ಪ್ರದೇಶದಲ್ಲಿ ಕಾಣಿಸಿಕೊಳ್ಳುತ್ತಿರುವ ಕರಡಿ ಹೆಸರಿನ ಕಾಡಾನೆ. ಮನುಷ್ಯರು ಕಂಡ ಕೂಡಲೇ ದಾಳಿ ಮಾಡುತ್ತಿರುವ ನರಹಂತಕ ಕಾಡಾನೆ. ನಿನ್ನೆ ಕಲ್ಕುಂದ ಗ್ರಾಮದಲ್ಲಿ ದಾಳಿ ಮಾಡಿ ಇಬ್ಬರನ್ನು ಗಾಯಗೊಳಿಸಿರುವ ಕರಡಿ. ಅರಣ್ಯ ಇಲಾಖೆ ಸಿಬ್ಬಂದಿ ಪಟಾಕಿ ಸಿಡಿಸಿದ್ದರಿಂದ ಹಾಗೂ ಸ್ಥಳದಲ್ಲಿದ್ದ ಕಾರ್ಮಿಕರು ಕಿರುಚಿದ್ದರಿಂದ ಉಳಿದ ಎರಡು ಬಡಜೀವಗಳು ಮನೆಯ ಬಳಿಯೇ ಬಂದು ನಿಲ್ಲುತ್ತಿರುವ ಸಲಗ. ಡೇಂಜರಸ್ ಕಾಡಾನೆಯಿಂದ ಸ್ಥಳೀಯರಲ್ಲಿ ಮನೆ ಮಾಡಿದ ಆತಂಕ. ಕಾಡಾನೆ ಚಲನವಲನ ಗಮನಿಸುತ್ತಿರುವ ಇಟಿಎಫ್ ಹಾಗೂ ಆರ್‌ಆರ್‌ಟಿ ಸಿಬ್ಬಂದಿಯನ್ನೇ ಅಟ್ಟಾಡಿಸುತ್ತಿರುವ ಅಟ್ಯಾಕಿಂಗ್ ಕಾಡಾನೆ. ಅನಾಹುತ ಸಂಭವಿಸುವ ಮುನ್ನ ನರಹಂತಕ ಕಾಡಾನೆಯನ್ನು ಸೆರೆ ಹಿಡಿಯುವಂತೆ ಆಗ್ರಹ.